Hi friends, welcome back to my channel. ಈ ವರ್ಷ ನಮಗೆ ಮಾರ್ಗಶಿರ ಮಾಸ ಯಾವಾಗ ಬರ್ತಾ ಇದೆ, ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಹೇಗೆ ನೆರವೇರಿಸೋದು, ಇದನ್ನು ಯಾರೆಲ್ಲ ಪೂಜೆಯನ್ನು ನೆರವೇರಿಸ್ಬೋದು ಅನ್ನೋದನ್ನು ನೋಡೋಣ. ಈ ವರ್ಷ ನಮಗೆ ಮಾರ್ಗಶಿರ ಮಾಸ ನವೆಂಬರ್ 21ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 19ವರೆಗೂ ಇದೆ. ಮಾರ್ಗಶಿರ ಮಾಸದಲ್ಲಿ ನಮಗೆ ಒಟ್ಟು 4 ಗುರುವಾರಗಳು ಸಿಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀದೇವಿ ಭೂಲೋಕಕ್ಕೆ ಬಂದು ಇಲ್ಲಿ ವಾಸವಾಗಿ ಇರ್ತಾಳೆ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದ್ರಿಂದ ದರಿದ್ರ ನಾಶ ಆಗುತ್ತೆ, ಮನೆಯಲ್ಲಿ ಸಂಪತ್ತಿನ ಅಭಿವೃದ್ಧಿಯಾಗುತ್ತೆ. ಮುಖ್ಯವಾಗಿ ಮದುವೆಯಾದ ಮಹಿಳೆಯರು, ಮುತ್ತೈದೆಯರು ಅವರ ತವರಿನ ಋಣವನ್ನು ತೀರಿಸ್ಕೊಳ್ಳುವಂಥ ಒಂದು ಅವಕಾಶ ಈ ಒಂದು ಪೂಜೆ ಮಾಡಿದ್ರೆ ಸಲ್ಲುತ್ತೆ. ಮದುವೆಯಾದಂಥ ಮಹಿಳೆಯರು ಲಕ್ಷ್ಮೀ ಪೂಜೆ ಅಥವಾ ವ್ರತಗಳನ್ನು ಮಾಡೋದ್ರಿಂದ ಗಂಡನ ಮನೆಗೆ, ಮಕ್ಕಳಿಗೆ ಒಳ್ಳೆಯದನ್ನು ತಂದುಕೊಡುತ್ತೆ. ಆದರೆ ಈ ಒಂದು ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸೋದ್ರಿಂದ ಅವರ ತವರಿನ ಋಣಭಾರವನ್ನು ತೀರಿಸುತ್ತೆ, ತವರಿಗೆ ಒಳ್ಳೆಯದನ್ನು ಮಾಡುತ್ತೆ. ಆದ್ದರಿಂದ ಸ್ತ್ರೀಯರು, ಮಹಿಳೆಯರು, ಮುತ್ತೈದೆಯರು ಈ ಪೂಜೆಯನ್ನು ಮಾಡೋದ್ರಿಂದ ತವರು ಮನೆಗೂ ಅಷ್ಟೇ, ಒಂದು ಗಂಡನ ಮನೆಗೂ ಅಷ್ಟೇ ಉತ್ತಮ ಫಲಗಳನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಹೇಗೆ ನೆರವೇರಿಸೋದು ಅಂತ ನೋಡೋಣ. ವಿಷ್ಣುವಿಗೆ ಪ್ರಿಯವಾದ ಮಾಸ ಈ ಮಾರ್ಗಶಿರ ಮಾಸ. ವಿಷ್ಣುವು ಸೂರ್ಯನಾರಾಯಣನಾಗಿ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಮಯ ಇದು. ಆದ್ದರಿಂದ ಮಾರ್ಗಶಿರ ಮಾಸದ ಮಧ್ಯದಲ್ಲೇ ನಮಗೆ ಧನುರ್ಮಾಸನೂ ಸಹ ಪ್ರಾರಂಭ ಆಗುತ್ತೆ. ನಿಮ್ಮ ಇಷ್ಟಾರ್ಥಗಳೇನಿದೆ ಅಥವಾ ಹಲವು ತಿಂಗಳಿಂದ ವರ್ಷಗಳಿಂದ ನೆರವೇರಬೇಕಾಗಿರುವಂಥ ಕೋರಿಕೆ ಏನಿದೆ ಅದನ್ನು ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು 5 ವಾರಗಳು ಮಾಡಿದ್ದೆ ಆದರೆ 5 ವಾರ ಮುಗಿಯೋಷ್ಟರಲ್ಲೇ ನಿಮ್ಮ ಸಂಕಲ್ಪಕ್ಕೆ ಫಲ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಈ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆಗೆ ದುಪ್ಪಟ್ಟಾಗಿ ಫಲ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ಇನ್ನು ಈ ಒಂದು ಲಕ್ಷ್ಮೀ ಪೂಜಾ ವಿಧಾನವನ್ನು ನೋಡೋಣ. ಮಾರ್ಗಶಿರ ಮಾಸದಲ್ಲಿ ಬರುವಂಥ 4 ಗುರುವಾರಗಳು ಜೊತೆಗೆ ಮಾರ್ಗಶಿರ ಮಾಸದ ನಂತರ ಬರುವಂಥ ಪುಷ್ಯ ಮಾಸದಲ್ಲಿ 1 ಗುರುವಾರ, ಒಟ್ಟು 5 ಗುರುವಾರಗಳು ನೀವು ಈ ಪೂಜೆಯನ್ನು ಸಲ್ಲಿಸ್ಬೋದು. ಇಂತಿಷ್ಟು ವಾರಗಳು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥವನ್ನು ದೇವರಲ್ಲಿ ಮೊರೆ ಇಟ್ಟು ಈ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಇನ್ನು 5 ವಾರಗಳು ಮಾಡಲೇಬೇಕಾ ತಪ್ಪದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥ ನೆರವೇರಬೇಕು ಅಂತ ಇದ್ದರೆ 5 ವಾರ ತಪ್ಪದೆ ಮಾಡಬೇಕು. ಸಾಧ್ಯ ಆಗದೇ ಇರುವಂಥವರು 3 ವಾರನಾದರೂ ಮಾಡಲೇಬೇಕು. ಕನಿಷ್ಠ ಪಕ್ಷ ನೀವು 1 ವಾರನಾದರೂ ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿ ನೋಡಿ, ಅದರ ಫಲ ನಿಮಗೆ ಮರುದಿನಾನೇ ಕಾಣಿಸುತ್ತೆ. ಇನ್ನು ಈ ಪೂಜಾ ವಿಧಾನವನ್ನು ನೋಡೋಣ. ಪ್ರತಿಯೊಂದು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಮೊದಲು ಮನೆಯನ್ನು ಶುದ್ಧವಾಗಿ ಇರಿಸ್ಕೋಬೇಕು.
ಹೊಸಲನ್ನು ತೊಳೆದು ಅರಿಶಿನ ಕುಂಕುಮ ಹೊಸಲು ಮುಂದೆ ರಂಗೋಲಿಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಹಿಂದಿನ ದಿನವೇ ಈ ಒಂದು ಸಿದ್ಧತೆಯನ್ನು ಮಾಡ್ಕೋಬೇಕು. ಅಥವಾ ಗುರುವಾರ ಬೇಗನೆ ಎದ್ದು ನೀವು ಮನೆಯನ್ನು ಶುಭ್ರ ಮಾಡಿಕೊಂಡು ನಂತರ ಪೂಜೆಯನ್ನು ನೆರವೇರಿಸ್ಬೋದು. ಮನೆಯೆಲ್ಲ ಗುಡಿಸಿ ಒರೆಸಿ ಸಾರಿಸ್ಕೊಂಡು ದೇವ್ರ ಮನೆಯಲ್ಲಿರುವ ಫೋಟೋ ವಿಗ್ರಹಗಳನ್ನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಲಕ್ಷ್ಮೀ ಫೋಟೋ ವಿಗ್ರಹಗಳಿದ್ದರೆ ಅದಕ್ಕೆ ಅರಿಶಿನ ಕುಂಕುಮ ಗಂಧ ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಈ ಒಂದು ಲಕ್ಷ್ಮೀ ಪೂಜೆಯನ್ನು ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಕಳಶಕ್ಕೆ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಒಂದು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಕಳಶ ಸ್ಥಾಪನೆ ಮಾಡಿಕೊಳ್ಳೇಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ಕಳಶ ಸ್ಥಾಪನೆ ಮಾಡಿಕೊಂಡು ಈ ಪೂಜೆಯನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ. ಈ ಲಕ್ಷ್ಮೀ ಪೂಜೆಗೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಈ ಪೂಜೆಯನ್ನು ನೆರವೇರಿಸ್ಬೋದು. ಒಂದು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಮನೆಯೆಲ್ಲ ಶುಭ್ರ ಮಾಡ್ಕೊಂಡಾದ್ಮೇಲೆ ಗುರುವಾರ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ನೈವೇದ್ಯವನ್ನು ರೆಡಿ ಮಾಡ್ಕೋಬೇಕು. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯಗಳು ಅಂದರೆ ತಾಯಿಗೆ ತುಂಬಾ ಪ್ರಿಯ. ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಪಾಯಸ ಆಗ್ಬೋದು, ಒಬ್ಬಟ್ಟಾಗ್ಬೋದು, ಕರ್ಜಿಕಾಯಿ, ಸಾಧ್ಯವಾದ ನೈವೇದ್ಯವನ್ನು ಬೆಲ್ಲದಿಂದ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ನೀವು ಕಳಶವನ್ನು ಇಡ್ತೀನಿ ಅಂತಾದರೆ ದೇವ್ರ ಮನೆಯಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವನ್ನು ಕಳಶ ಸ್ಥಾಪನೆ ಮಾಡ್ಕೋಬೇಕು. ನೀವು ಲಕ್ಷ್ಮೀ ಪೂಜೆಗೆ, ವರಲಕ್ಷ್ಮೀ ಪೂಜೆಗೆ ಹೇಗೆ ಒಂದು ಕಳಶವನ್ನು ಇರಿಸ್ಕೋತಿರೋ ಅದೇ ಪದ್ಧತಿಯಲ್ಲಿ ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಂಡು 5 ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಸ್ವಸ್ತಿಕ್ ಅಥವಾ ಓಮನ್ನು ಬರ್ಕೋಬೇಕು. ನಂತರ ಒಂದು ಕಳಶವನ್ನು ಅದರ ಮೇಲೆ ಇರಿಸಿ ನೀರನ್ನು ತುಂಬ್ಕೋಬೇಕು. ಕಂಠದ ಪೂರ್ತಿ ನೀರನ್ನು ತುಂಬಿಕೊಂಡು ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕಾಯಿನ್ನು ಇವುಗಳನ್ನು ಹಾಕ್ಕೊಂಡು ನಂತರ ಕಳಶದ ಚಂಬಿನ ಮೇಲೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಗೊಂಚಲನ್ನು ಇರಿಸ್ಕೊಂಡು ಅದರ ಮೇಲೆ ತೆಂಗಿನಕಾಯನ್ನು ಇರಿಸ್ಕೋಬೇಕು. ಇನ್ನು ಕಳಶಕ್ಕೆ ನಿಮಗೆ ಇಚ್ಛೆಯನುಸಾರ ಒಂದು ಅಲಂಕಾರವನ್ನು ಮಾಡ್ಕೋಬೋದು. ಗೆಜ್ಜೆ ವಸ್ತ್ರ ತಪ್ಪದೇ ಹಾಕಬೇಕು. ಬ್ಲೌಸ್ ಪೀಸನ್ನು ಉಡಿಸ್ಬೋದು, ಸೀರೆಯನ್ನು ಉಡಿಸ್ಕೋಬೋದು. ತಾಯಿಗೆ ಪ್ರಿಯವಾದ ಸುಗಂಧಭರಿತವಾದ ಹೂಗಳಿಂದ ಅಲಂಕಾರ ಮಾಡ್ಬೋದು. ಇನ್ನು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಒಂದು ಗೋಮತಿ ಚಕ್ರ, ಒಂದು ಕವಡೆ ಆಗಿರ್ಬೋದು, ತಾವರೆ ಬೀಜ ಆಗಿರ್ಬೋದು, ಕಾಯಿನ್ಸು, ಮಲಾರ್ ಬಳೆ ಇವುಗಳಿದ್ದರೆ ಪೂಜೆಗೆ ಇವುಗಳನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ಕಳಶ ಸ್ಥಾಪನೆ ಮಾಡದೇ ಇರುವಂಥವರು ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹಕ್ಕೆ ಈ ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ನಂತರ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮನೆಯಲ್ಲಿ ಶಂಕು ಇದ್ದರೆ ಶಂಖನಾದವನ್ನು ಮೊದಲು ಮೊಳಗಿಸ್ಕೋಬೇಕು. ಶಂಖ ಇಲ್ಲ ಅಂತ ಹೇಳಿದ್ರೆ ಒಂದು ಮೊಬೈಲ್ ಸಹಾಯದಿಂದನಾದರೂ ಶಂಖನಾದವನ್ನು ಮನೆ ಪೂರ್ತಿ ಕೇಳಿಸೋ ರೀತಿ ಹಾಕಬೇಕು. ನಂತರ ಗಂಧದ ಕಡ್ಡಿಯಿಂದ ಮೊದಲನೇದಾಗಿ ವಿಘ್ನವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಬೇಕು.
ನಂತರ ಲಕ್ಷ್ಮೀ ಒಂದು ವಿಗ್ರಹ ಇದ್ದರೆ ಅದಕ್ಕೆ ನೀವು ಅಭಿಷೇಕವನ್ನು ಮಾಡ್ಬೋದು. ಪಂಚದ್ರವ್ಯಗಳಿಂದ ಲಕ್ಷ್ಮಿಯ ಮೂರ್ತಿಗೆ, ಲಕ್ಷ್ಮಿಯ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಅದನ್ನು ಶುದ್ಧ ನೀರಿನಿಂದ ತೊಳೆದು ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸಬೇಕು. ಅಷ್ಟೋತ್ತರ ಹೇಳಬೇಕಾದ್ರೆ ಕುಂಕುಮಾರ್ಚನೆಯನ್ನು ಮಾಡ್ಬೋದು, ಹೂವಿನಿಂದ ಅರ್ಚನೆ ಮಾಡ್ಬೋದು, ಅಥವಾ ಕಾಯಿನ್ಸಿಂದನೂ ಸಹ ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಮಾಡಿ ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ವಿಷ್ಣುವಿನ ಸ್ತೋತ್ರ ಮಂತ್ರಗಳನ್ನು ಇಲ್ಲಿ ಪಠಿಸಿದ್ರೆ ತುಂಬಾ ಉತ್ತಮ. ವಿಷ್ಣು ಇರೋ ಕಡೆ ಲಕ್ಷ್ಮಿ ನೆಲೆಸಿರ್ತಾಳೆ, ಆದ್ದರಿಂದ ವಿಷ್ಣುವಿನ ಸ್ತೋತ್ರಗಳನ್ನು ಪಠಿಸಿದ್ರೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಪಂಚಾರತಿ ಇದ್ದರೆ ಪಂಚಾರತಿಯಿಂದ ಪೂಜೆಯನ್ನು ಸಲ್ಲಿಸಿ ತಾಯಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ನೈವೇದ್ಯಕ್ಕೆ ನೀವು ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಡ್ಬೋದು, ಹಸಿ ಹಾಲು ಇಡ್ಬೋದು. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ತಾಯಿಗೆ ಇಟ್ಟು ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಮಾರ್ಗಶಿರ ಲಕ್ಷ್ಮೀ ಪೂಜೆಯ ಪುಸ್ತಕ ಸಿಗುತ್ತೆ, ಅದರಲ್ಲಿ ವ್ರತದ ಕಥೆಯೂ ಸಹ ಇರುತ್ತೆ. ನೀವು ಮಂಗಳಾರತಿ ಮಾಡೋದಕ್ಕಿಂತ ಮುಂಚೆ ವ್ರತದ ಕಥೆಯನ್ನು ಓದಿದ್ರೆ ತುಂಬಾ ಉತ್ತಮ. ವ್ರತದ ಕಥೆಯನ್ನು ಓದಿ ನಂತರ ಮಂಗಳಾರತಿಯನ್ನು ಮಾಡ್ಬೋದು. ಇನ್ನು ಒಂದು ವ್ರತದ ದಾರವನ್ನು ಸಹ ಇಲ್ಲಿ ನೀವು ರೆಡಿ ಮಾಡಿಕೊಂಡು ಪೂಜೆಗೆ ಇಟ್ಟು ನಂತರ ಬಲಗೈಗೆ ಕಟ್ಟಿಸ್ಕೋಬೇಕು. 7 ಎಳೆಯ ದಾರವನ್ನು ಮಾಡಿಕೊಂಡು ಅದಕ್ಕೆ ಅರಿಶಿನದಲ್ಲಿ ಅದ್ದಿ ಆ ಒಂದು ವ್ರತದ ದಾರವನ್ನು ಪೂಜೆಗೆ ಇಟ್ಟು ನಂತರ ಕೈಗೆ ಕಟ್ಟಿಸ್ಕೋಬಹುದು. ಸಂಜೆ ವೇಳೆ ಮತ್ತೊಮ್ಮೆ ದೀಪಗಳನ್ನು ಬೆಳಗಿಸ್ಕೊಂಡು ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ನೀವು ಗುರುವಾರ ಕಳಶವನ್ನು ಇಟ್ಟಿದ್ದೀರಾ ಅಂತ ಆದರೆ ಶುಕ್ರವಾರನೂ ಸಹ ಕಳಶವನ್ನು ತೆಗಿಬೇಡಿ. ಶುಕ್ರವಾರ ರಾತ್ರಿ ನೀವು ಕಳಶವನ್ನು ಕದಲಿಸ್ಕೋಬಹುದು. ಈ ಪೂಜೆಯನ್ನು ಸಲ್ಲಿಸಿದ ದಿನ ಸಂಜೆ ಸಾಧ್ಯವಾದರೆ ಒಬ್ಬರು 3 ಜನನೋ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಸಹ ಕೊಡ್ಬೋದು. ಈ ರೀತಿ ಮಾರ್ಗಶಿರ ಮಾಸದಲ್ಲಿ 5 ಗುರುವಾರಗಳು ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ನಮ್ಮ ಇಷ್ಟಗಳೆಲ್ಲ ನೆರವೇರುತ್ತೆ, ಮನೆಯಲ್ಲಿರುವ ಆರ್ಥಿಕ ಪರಿಸ್ಥಿತಿ ಎಲ್ಲ ಸುಧಾರಿಸುತ್ತೆ, ಮನೆಗೆ ಒಳ್ಳೆಯದಾಗುತ್ತೆ. ಜೊತೆಗೆ ತವರು ಮನೆಗೂ ಸಹ ಒಳಿತನ ತರುವಂಥ ಅತ್ಯಂತ ಶ್ರೇಷ್ಠವಾದ ಪೂಜೆ ಇದು ಅಂತ ಹೇಳ್ಬೋದು. ಇನ್ನು ಪೂಜಾ ಟೈಮಿಂಗ್ಸನ್ನು ನೋಡೋದಾದರೆ ಬೆಳಗ್ಗೆ 4:30ರಿಂದ 7 ಗಂಟೆ ಒಳಗಡೆ ಈ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಷ್ಠ. ಅಥವಾ ಸಂಜೆ 5:30ರಿಂದ 7 ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸ್ಬೋದು. ಯಾರೆಲ್ಲ ಕೆಲಸಕ್ಕೆ ಹೋಗೋರು ಇರ್ತಾರೋ ಅವರು ಸಂಜೆಗೆ ಈ ಪೂಜೆಯನ್ನು ನೆರವೇರಿಸ್ಬೋದು. ಆದಷ್ಟು ಬೆಳಿಗ್ಗೆ 8 ಗಂಟೆ ಒಳಗಡೆ ಈ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಪೂಜೆಯನ್ನು ಸಲ್ಲಿಸುವಂಥ 5 ವಾರಗಳು ನೀವು ಮಡಿಯಿಂದ ಇರಬೇಕು, ಬ್ರಹ್ಮಚರ್ಯವನ್ನು ಒಂದು ಪಾಲನೆ ಮಾಡಬೇಕು. ಮನೆಯಲ್ಲಿ ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು. ಮನೆಯಲ್ಲಿ ಶಾಂತ ವಾತಾವರಣ ಇರಬೇಕು. ಮನೆಯನ್ನು ಈ ತಿಂಗಳಲ್ಲಿ ಶುದ್ಧವಾಗಿ ಇರಿಸಿರಬೇಕು. ಸದಾ ಹೊಸಲಿಗೆ ಅರಿಶಿನ ಕುಂಕುಮ ರಂಗೋಲಿಗಳಿಂದ ಅಲಂಕಾರವನ್ನು ಮಾಡಿರಬೇಕು. ತಾಯಿ ಲಕ್ಷ್ಮೀ ದೇವಿ ಹೊಸಲತ್ರ ಬಂದು ನಿಂತ್ಕೊಂಡು ಆಕರ್ಷಿತಳಾಗಿಯೇ ಮನೆಗೆ ಪ್ರವೇಶವನ್ನು ಮಾಡ್ತಾಳೆ. ಈ ಪೂಜೆ ಮಾಡೋದ್ರಿಂದ ಗಂಡನ ಮನೆಗೂ ತವರು ಮನೆಗೂ ತುಂಬಾ ಶುಭ ತಂದುಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.